ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಶ್ಚಿಕ ರಾಶಿ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಶ್ರೀ ಶಾಲಿವಾಹನ ಶಕೆ 1947ನೆಯ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಕಾರ್ಯಕ್ರಮ ಇದು. ನಮಗೆಲ್ಲ ಯುಗಾದಿ ಹಬ್ಬ ಅಂದ್ರೆ ಚಾಂದ್ರಮಾನ ಯುಗಾದಿ ಹಬ್ಬ 30 ಮಾರ್ಚ್ 2025ರಿಂದ 19 ಮಾರ್ಚ್ 2026ರವರೆಗೂ ಹಿಂದೂಗಳಿಗೆ ಯುಗಾದಿ ಅನ್ನೋದೇ ಹೊಸ ವರ್ಷ. ಎಲ್ಲ ಮರ ಗಿಡಗಳು ಚಿಗುರುವಂತಹ ಸಮಯ. ಹಾಗಾದ್ರೆ ವೃಶ್ಚಿಕ ರಾಶಿಯವ್ರಿಗೆ ಈ ವರ್ಷ ಹೇಗಿರುತ್ತೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಈ ವರ್ಷದಲ್ಲಿ 7/9/2025 ಚಂದ್ರಗ್ರಹಣ, 21/9/2025 ಸೂರ್ಯಗ್ರಹಣ, 17 ಫೆಬ್ರವರಿ 2026 ಸೂರ್ಯಗ್ರಹಣ, 3 ಮಾರ್ಚ್ 2026 ಚಂದ್ರಗ್ರಹಣ ಇರುತ್ತೆ. ಹಾಗಾದ್ರೆ ವೃಶ್ಚಿಕ ರಾಶಿಯವರಿಗೆ ಲಾಭ ಎಷ್ಟು, ನಷ್ಟ ಎಷ್ಟು ಅನ್ನೋದನ್ನು ಕೂಡ ವೃಶ್ಚಿಕ ರಾಶಿಯವರಿಗೆ ತಿಳಿಸ್ತೀನಿ. ವೃಶ್ಚಿಕ ರಾಶಿಯವರಿಗೆ ಆದಾಯ 14, ವ್ಯಯ 11. ಹಾಗಾದ್ರೆ ಗೋಚಾರ ಗ್ರಹಗಳು, ಇದು ಗೋಚಾರ ಫಲ. ಈ ಗೋಚಾರ ಫಲ ಹೇಳ್ಬೇಕಾದ್ರೆ ವರ್ಷ ಭವಿಷ್ಯಕ್ಕೆ ಬಹಳ ಮುಖ್ಯವಾಗಿ ನಿಧಾನವಾಗಿ ಸಂಚರಿಸುವಂತ ಗ್ರಹಗಳು ಯಾವುದು? ಗುರು, ದೇವಗುರು ಬೃಹಸ್ಪತಿ, ರಾಹು, ಕೇತು ಮತ್ತು ಶನಿದೇವರನ್ನ ತಗೊಂಡು ನಿಮಗೆ ವರ್ಷ ಭವಿಷ್ಯವನ್ನ ತಿಳಿಸ್ತೀನಿ. ಯಾಕೆಂದ್ರೆ ಇವರು ದೀರ್ಘಕಾಲದವರೆಗೂ ನಮಗೆ ಶುಭ ಆಗ್ಲಿ ಅಥವಾ ಅಶುಭ ಫಲಗಳಾಗ್ಲಿ ನಮ್ಮ ಮೇಲೆ ಪ್ರಭಾವವನ್ನ ಬೀರ್ತಾರೆ. ನಮ್ಮ ಮೇಲೆ ಎಲ್ಲ, ಇಡೀ ಪ್ರಕೃತಿ ಪ್ರಪಂಚ ಎಲ್ಲರ ಮೇಲೂ ಕೂಡ ಪ್ರಭಾವ ಗ್ರಹಗಳದ ಇರುತ್ತೆ. ಗ್ರಾಹಿ ಕರ್ಮ ಫಲದಾತಃ ಪ್ರಬಲ ಕರ್ಮ ಸಿದ್ಧಾಂತ ಅನ್ನೋದು ನಿಮ್ಗೆಲ್ಲರಿಗೂ ಕೂಡ ಗೊತ್ತು. ಕರ್ಮ ಸಿದ್ಧಾಂತ ಬಹಳ ಪ್ರಬಲವಾಗಿದೆ. ನಾವು ಮಾಡಿದಂತ ಕರ್ಮಗಳಿಗೆ ಫಲ ಕೊಡೋರು ಯಾರು? ಗ್ರಹಗಳು. ಹಾಗಾದ್ರೆ ಈ ಗ್ರಹಗಳು ಎಷ್ಟನೇ ತಾರೀಕು ರಾಶಿ ಪರಿವರ್ತನೆ ಆಗ್ತಾರೆ? ನಿಮಗೆ ಪಂಚಮ ಶನಿ ಕಾಟ ಆರಂಭ ಆಗುತ್ತೆ. ಎಷ್ಟನೇ ತಾರೀಕಿಂದ? 29 ಮಾರ್ಚ್ 2025ರಿಂದ ಶನಿ ಮಹಾತ್ಮ ಕುಂಭ ರಾಶಿಯಿಂದ ಮೀನ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಪಂಚಮ ಶನಿ ಕಾಟ ಆರಂಭ. 14/5/2025 ವೃಷಭ ರಾಶಿಯಲ್ಲಿರುವಂತ ದೇವಗುರು ಬೃಹಸ್ಪತಿ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಗುರುಬಲವನ್ನ ಈ ಸಂವತ್ಸರದಲ್ಲಿ ವೃಶ್ಚಿಕ ರಾಶಿಯವರು ಕಳ್ಕೊಂತೀರಾ. 18/5/2025 ರಾಹು ಕೇತುಗಳು ರಾಶಿ ಪರಿವರ್ತನೆ ಆಗ್ತಾರೆ. ಅಪ್ರದಕ್ಷಿಣಾಕಾರದಲ್ಲಿ ಅಂದ್ರೆ ಆಂಟಿ ಕ್ಲಾಕ್ ವೈಸ್ ರಾಹು ಮೀನರಾಶಿಯಿಂದ ಕುಂಭರಾಶಿಗೆ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ 18 ಮೇ 2025. ಹಾಗಾದ್ರೆ ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಫಲಾನುಫಲ? ನಿಮ್ದು ವಿಶಾಖ ನಕ್ಷತ್ರ 4ನೇ ಪಾದ, ಅನುರಾಧ, ಜ್ಯೇಷ್ಠ ನಕ್ಷತ್ರ ಆಗಿದ್ರೆ ನೀವೆಲ್ಲ ವೃಶ್ಚಿಕ ರಾಶಿ ಅಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಗುರುಜಿ ನನ್ನ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ, ನಾನು ಯಾವ ರಾಶಿ ನಕ್ಷತ್ರನೇ ಗೊತ್ತಿಲ್ಲ ಅನ್ನುವಂಥವ್ರು ನಿಮ್ಮ ಹೆಸರಿನ ಮೇಲೆ ನಿಮ್ಮ ರಾಶಿಯನ್ನು ನೀವು ಕಂಡುಹಿಡಿಬೋದು. ನಿಮ್ಮ ಹೆಸರು ತೋ ಅಕ್ಷರ, ಸ್ಟಾರ್ಟಿಂಗ್ ಅಕ್ಷರ, ನ ಅಕ್ಷರ, ನೀ ಅಕ್ಷರ. ನೀ ಅಂದ್ರೆ ನಿರಂಜನ್, ನ ಅಂದ್ರೆ ನಂದಿನಿ. ಎಕ್ಸಾಂಪಲ್ ಎಷ್ಟೋ ಹೆಸರುಗಳು ಬರುತ್ತೆ. ನೂ ಅಕ್ಷರ, ನೀವ್ ಹೇಳಿದ ಹೆಸರು ಅಷ್ಟೇ ಅಂತಲ್ಲ, ನೂ ಇಂದ ಸ್ಟಾರ್ಟ್ ಆಗ್ಬೋದು, ನೇ ಅಕ್ಷರದಿಂದ ಸ್ಟಾರ್ಟ್ ಆಗ್ಬೋದು, ನೋ ಅಕ್ಷರದಿಂದ ಸ್ಟಾರ್ಟ್ ಆಗ್ಬೋದು. ಯಾ ಯಶಸ್ವಿನಿ, ಯಶೋಧ, ಈ ಅಕ್ಷರ, ಯು ಅಕ್ಷರ, ತೋ ನಾ ನೀ ನು ನೇ ನೋ ಯಾ ಈ ಯು, ಈ ತರ ನಿಮ್ಮ ಹೆಸರೇನಾದ್ರೂ ಆರಂಭ ಆದ್ರೆ, ಯು ಅಂದಾಗ ಯುಗ ಪುರುಷ, ಆ ತರ ನಿಮ್ಮ ಹೆಸರು ಆರಂಭ ಆದ್ರೆ ನೀವೆಲ್ಲ ವೃಶ್ಚಿಕ ರಾಶಿ ಜಾತಕ. ಹಾಗಾದ್ರೆ ವೃಶ್ಚಿಕ ರಾಶಿ ಜಾತಕರಿಗೆ ಈ ವರ್ಷ ಅಂದ್ರೆ ಈ ಹೊಸ ನಾಮ ಸಂವತ್ಸರ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾರೆ. ಅದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನು ಕೂಡ ತೋರಿಸ್ಬೇಕು. ಇದು ಗೋಚಾರ ಫಲ ಆಗಿರುತ್ತೆ. ನಾವ್ಯಾರು ನಿಮ್ಮನ್ನು ಎದುರಿಸ್ತಾ ಇಲ್ಲ. ನೆಗೆಟಿವ್ ಎಫೆಕ್ಟ್ ಏನಾಗುತ್ತೋ ಅದಕ್ಕೆ ಏನು ಪ್ರಿಕಾಷನ್ ಮಾಡಬೇಕು, ಏನು ಪರಿಹಾರ ಮಾಡ್ಕೋಬೇಕು ಎಲ್ಲ ಕೂಡ ನಾನು ನಿಮ್ಗೆ ತಿಳಿಸ್ತೀನಿ. ಇವಾಗ ಶನಿ ಪಂಚಮ ಶನಿ ಎಂದಾಗ ತೊಂದರೆನೇ, ಮಾನಸಿಕವಾಗಿ ತೊಂದರೆ, ತಾಯಿಗೆ ಕೂಡ ಮಾನಸಿಕವಾಗಿ ತೊಂದರೆ ಆಗುತ್ತೆ. ಯಾರು ಕೂಡ ವೃಶ್ಚಿಕ ರಾಶಿಯವರು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹಣ ಕಳ್ಕೊಂತೀರಿ, ಮಕ್ಕಳಿಂದ ತೊಂದರೆಗಳಾಗುತ್ತೆ, ಸಂತಾನ ನಷ್ಟ ಕೂಡ ಆಗ್ಬೋದು, ಮಾನಸಿಕವಾಗಿ ದುಃಖಿ ಆಗ್ತೀರಿ, ವಿವಾಹ ಜೀವನದಲ್ಲೂ ಕೂಡ ಸಮಸ್ಯೆಗಳನ್ನ ಅನುಭವಿಸ್ತೀರಿ. ಅದಕ್ಕೆ ಸ್ಯಾಟರ್ನ್ ಟ್ರಾನ್ಸಿಟ್ ಅಂತೇಳಿ ಸಪರೇಟ್ ನಮ್ಮ ಚಾನಲ್ ಪ್ಲೇ ಲಿಸ್ಟ್ ಇದೆ, ಅಲ್ಲಿ ಹೋಗಿ ಪಂಚಮ ಶನಿ ಕಾಟ ಏನು ಅನ್ನೋದನ್ನ ನೀವು ನೋಡ್ಬೋದು.
ಈ ಸಂವತ್ಸರದಲ್ಲಿ ನಾನು ರಾಹುವುದು ಫಲ ಹೇಳ್ಬೇಕು, ಕೇತು ಫಲ ಹೇಳ್ಬೇಕು, ಗುರು ಫಲನೂ ಕೂಡ ಹೇಳ್ಬೇಕಾಗುತ್ತೆ. 14/5/2025 ಬೃಹಸ್ಪತಿ ಗುರು ಬಲವನ್ನ ನೀವು ಕಳ್ಕೊಂತೀರಿ. ಗುರು ಅಷ್ಟಮ ಭಾವಕ್ಕೆ ಸಂಚಾರ ಆಗ್ತಾನೆ. ಗುರು ನಿಮಗೆ ಧನಾಧಿಪತಿ, ಪಂಚಮಾಧಿಪತಿ, ಅಷ್ಟಮ ಭಾವಕ್ಕೆ ಹೊರಟೋದ. ಧನಾಧಿಪತಿ ಅಷ್ಟಮ ಭಾವಕ್ಕೆ ಹೋದಾಗ ಏನಾಗುತ್ತೆ? ಹಣ ಹಾಸ್ಪಿಟ್ಲ್ಗೆ ಖರ್ಚಾಗುತ್ತೆ. ಹಾಸ್ಪಿಟ್ಲ್ ವಿಚಾರದಲ್ಲಿ ಹಣ ಖರ್ಚಾಗೋಗುತ್ತೆ. ಯಾಕೆಂದ್ರೆ ಅಷ್ಟಮ ಗುರು. ಚೋರಾಗ್ನಿ, ಕಳ್ಳರಿಂದ ಹಣ ಕಳ್ಕೋಬಹುದು, ಅಥವಾ ಕೆಲವರು ಮನೆಗಳಲ್ಲೇ ಕಳ್ತನ ಆಗ್ಬಿಡ್ಬೋದು. ನಮ್ಮ ದೇಶ ರಿಚೆಸ್ಟ್ ಕಂಟ್ರಿ ಅಂತ ಹೇಳೋ ಕಡೆನೂ ಕಳ್ತನ ಆಗುತ್ತೆ. ವೆಲ್ತಿ ಕಂಟ್ರಿ ಅನ್ನೋ ಕಡೆನೂ ಯಾರೋ ಇಮಿಗ್ರೆಂಟ್ಸ್ ಬಂದ್ರು, ನುಗ್ಗಿದ್ರು, ಕಿತ್ಕೊಂಡು ಹೋದ್ರು. ಅದಕ್ಕೆ ಬಹಳ ಎಚ್ಚರವಾಗಿರ್ಬೇಕು. ಕ್ಲೇಶ ಜೀವನಂ, ಬರೀ ಕಲಹಗಳು, ಜಗಳಗಳು, ತೆರಿಗೆ ಅಧಿಕಾರಿಗಳಿಂದ ಅಥವಾ ಬೇರೆ ಬೇರೆ ಕಾರಣಗಳಿಂದ ಆಡಳಿತ ನಡೆಸುತ್ತಿರುವವರಿಂದ ಸಮಸ್ಯೆಗಳು ಉಂಟಾಗುತ್ತೆ ವೃಶ್ಚಿಕ ರಾಶಿ ಜಾತಕರಿಗೆ. ಹಂಗ ನಾನೇನೋ ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿಲ್ಲ ಗುರುಜಿ, ಪ್ರೈವೇಟ್ ಅಲ್ಲಿ ಯಾರು ಅಡ್ಮಿನಿಸ್ಟ್ರೇಟರ್ಸ್ ಇರ್ತಾರಾ ಇಲ್ವಾ? ಇರ್ತಾರೆ. ನಾನು ಸಾಫ್ಟ್ವೇರ್ ಇಂಜಿನಿಯರ್, ನಾನು ಡಾಕ್ಟರ್, ಡಾಕ್ಟರ್ಲು ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಇರ್ತಾರಾ ಇಲ್ವಾ? ಸಾಫ್ಟ್ವೇರ್ ಅಲ್ಲೂ ಅಡ್ಮಿನಿಸ್ಟ್ರೇಷನ್ ಆಫೀಸರ್ಸ್ ಇರ್ತಾರೋ ಇಲ್ವಾ? ನಿಮಗಿಂತ ಹೈಯರ್ ಅಥಾರಿಟೀಸ್ ಯಾರು ಇರ್ತಾರೋ ಅವರಿಂದ ನಿಮ್ಗೆ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ. ವಿಪರೀತ ಖರ್ಚು ವೆಚ್ಚಗಳು ಜಾಸ್ತಿ ಆಗುತ್ತೆ. ಆಸ್ತಿ ವಿಚಾರದಲ್ಲಿ ತೊಂದರೆ ಆಗುತ್ತೆ. ನಿಮ್ಮ ಸಂಗಾತಿಗೆ ಅನಾರೋಗ್ಯ ಉಂಟಾಗ್ಬಿಡುತ್ತೆ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ದುಃಖಿತರಾಗ್ಬಿಡ್ತೀರಿ. ಮಾನಸಿಕ ರೋಗಗಳು ಜಾಸ್ತಿ ಆಗುವ ಸಾಧ್ಯತೆ ಇದೆ. ಗೌರವ ಚ್ಯುತಿ ಆಗ್ಬೋದು, ಅಪಘಾತಗಳು ಕೂಡ ಆಗ್ಬಿಡ್ಬೋದು. ಬಹಳ ಎಚ್ಚರ. ಗುರು ಅಷ್ಟಮ ಭಾವದಲ್ಲಿ. ಗುರು ಅಂದ್ರೆ ಶುಭ ಗ್ರಹ, ದೈವ ಗ್ರಹ, ಶುಭ ಫಲಗಳನ್ನೇ ಕೊಡ್ತಾನಲ್ವಾ ಗುರುಜಿ? ನೋ, ಅದು ತಪ್ಪು ಕಲ್ಪನೆ. ಗುರುವಿನಿಂದನೂ ಕೂಡ ಅಶುಭ ಫಲಗಳು ಉಂಟಾಗುತ್ತೆ. ಯಾಕೆ ಗುರುವಿನಿಂದ ಅಶುಭ ಫಲ ಉಂಟಾಗುತ್ತೆ? ಗುರು ಅಂದ್ರೆ ದೈವ ಗ್ರಹ ಅಲ್ವಾ? ಹಾಗಾದ್ರೆ ನೀವು ದೇವ್ರನ್ನಾಗ್ಲಿ ಧಾರ್ಮಿಕವಾಗಿ ನೀವು ನಡ್ಕೊಂಡೇ ಇದ್ದಾಗ ಗುರು ಶಾಪ ಬಂದೇ ಬರುತ್ತೆ, ದೈವ ಶಾಪ ಬಂದೇ ಬರುತ್ತೆ. ಗುರು ಅಷ್ಟಮದಲ್ಲಿ ಹೋದಾಗ ಇವೆಲ್ಲ ಸಮಸ್ಯೆಗಳನ್ನ ಎದುರಿಸಲೇಬೇಕಾಗತ್ತೆ.
ಅದೇ ಗುರು ನಿಮ್ಮ ಜನ್ಮ ರಾಶಿಯಲ್ಲಿ ಯಾವ ಗ್ರಹಗಳ ಮೇಲೆ ಹೋಗ್ತಾ ಇದ್ದಾನೆ, ನಿಮ್ಮ ಜನ್ಮ ರಾಶಿಯ ಮೇಲೆ ಶನಿ ಯಾವ ಗ್ರಹಗಳ ಮೇಲೆ ಹೋಗ್ತಿದ್ದಾನೆ, ರಾಹು ಕೇತುಗಳು ಯಾವ ಗ್ರಹಗಳ ಮೇಲೆ ಹೋಗ್ತಾ ಇದೆ, ಅದೆಲ್ಲ ನಿಮ್ಮ ಜನ್ಮ ಜಾತಕ ತೋರಿಸ್ಬೇಕು. ಇದು ಗೋಚಾರ ಫಲ. ಅವಾಗ ದಶಾಭುಕ್ತಿಯನ್ನೆಲ್ಲ ನೋಡಿ ನಿಮಗೆ ಸಂಪೂರ್ಣ ಭವಿಷ್ಯವನ್ನ ತಿಳಿಸಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಪಂಚಮ ಶನಿ, ಗುರು ಅಷ್ಟಮ ಭಾವದಲ್ಲಿ ಸಂಚಾರ. ಆಗ ವೃಶ್ಚಿಕ ರಾಶಿಯವರು ಬಹಳ ಎಚ್ಚರವಾಗಿ ಇರಬೇಕು. ಪಂಚಮ ಶನಿ ಅಂದ್ರೆ ಪ್ರೀತಿ ಪ್ರೇಮದ ವಿಚಾರದಲ್ಲಿ ನೆಮ್ಮದಿ ಇರಲ್ಲ, ಮಕ್ಕಳ ವಿಚಾರದಲ್ಲಿ ನೆಮ್ಮದಿ ಇರಲ್ಲ, ಹಣ ಕಳ್ಕೋಬಹುದು. ಅದಕ್ಕೆ ಸ್ಯಾಟರ್ನ್ ಟ್ರಾನ್ಸಿಟ್ ನೋಡಿ. ಹಾಗಾದ್ರೆ ವೃಶ್ಚಿಕ ರಾಶಿಯವರಿಗೆ ಗುರು ಧನಭಾವನ ನೋಡ್ತಾನೆ, ಅಲ್ಲಿ ಧನ ನಷ್ಟ ಮಾಡ್ತಾ ಇರ್ತಾನೆ, ದುಡ್ಡೇ ಬರ್ತಿರಲ್ಲ, ಕುಟುಂಬದಲ್ಲಿ ಸಮಸ್ಯೆ. ಹಾಗಾದ್ರೆ ರಾಹು ಕೇತುಗಳು ಏನ್ ಮಾಡ್ತಾರೆ? ರಾಹು ನಾಲ್ಕನೇ ಮನೆಗೆ ಬಂದ್ಬಿಟ್ಟ, ನಿಮ್ಮ ಜನ್ಮ ರಾಶಿಯಿಂದ ಕೇತು ದಶಮ ಭಾವದಲ್ಲಿ ಬಂದ್ಬಿಟ್ಟಿದ್ದಾನೆ. ಸೊ ರಾಹು ಕೇತುಗಳು ನಿಮ್ಗೆ ಯಾವ ರೀತಿ ಫಲಾನುಫಲ ಕೊಡ್ತಾರೆ? ರಾಹು ಚತುರ್ಥ ಭಾವದಲ್ಲಿ ಸಂಚಾರ, ಕೇತು ದಶಮ ಭಾವದಲ್ಲಿ ಸಂಚಾರ. ವೃಶ್ಚಿಕ ರಾಶಿಯವರಿಗೆ ಕೇತು ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸರ್ಕಾರದಿಂದ ದಂಡ ಕಟ್ಟಬೇಕು, ಇಲ್ಲ ಇನ್ಸೂರೆನ್ಸ್ ಮಾಡಿಸ್ಬೇಕು, ಹೆಲ್ತ್ ಇನ್ಸೂರೆನ್ಸ್, ಅದೆಲ್ಲ ಖರ್ಚು, ಅತೃಪ್ತಿ, ಎಲ್ಲಾ ವಿಷಯಗಳಲ್ಲೂ ನಿಧಾನ. ಎತ್ತರ ಪ್ರದೇಶಗಳಿಗೆ ಹೋದ್ರೆ ಬೀಳುವ ಸಂಭವ ಇರುತ್ತೆ, ಎಚ್ಚರ. ಆಕಸ್ಮಿಕವಾಗಿ ದುಡ್ಡು ಬಂದ್ಬಿಡ್ಬೋದು, ಆದ್ರೆ ನಿಮಗೇನಾದ್ರೂ ಕೆಟ್ಟ ಹವ್ಯಾಸಗಳಿದ್ರೆ ಆ ಹಣವೆಲ್ಲ ಕಳ್ಕೊಂತೀರಿ. ಬೆಂಕಿ ಅಪಘಾತಗಳು ಕೂಡ ಆಗ್ಬಹುದು. ನಾನು ಅನ್ನೋದು ಗರ್ವ ಬೇಡ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ. ನಾನು ನಾನು ಅಂದ್ರೆ ನಮ್ಮಲ್ಲಿರುವಂತಹ ವಿನಯ ನಾಶ ಆಗುತ್ತೆ, ಕೋಪ ಮಾಡಿಕೊಂಡ್ರೆ ನಮ್ಮಲ್ಲಿರುವಂತಹ ಪ್ರೀತಿ ನಾಶ ಆಗುತ್ತೆ, ಎಚ್ಚರ. ಹಾಗಾದ್ರೆ ರಾಹು ಚತುರ್ಥ ಭಾವದಲ್ಲಿ ಸಂಚಾರ. ಚತುರ್ಥ ಭಾವ ಅಂದ್ರೆ ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳು ಆಗ್ಬೋದು, ತಾಯಿ ಅಪಾಯದಲ್ಲಿರ್ತಾರೆ, ಎಚ್ಚರ. ಮನೆ ಬದಲಾವಣೆ ಮಾಡುವ ಸಾಧ್ಯತೆ, ನೀವು ಓದುವಂತಹ ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳು ಉಂಟಾಗುವ ಸಾಧ್ಯತೆ ಇದೆ. ಕುಟುಂಬದಿಂದ ಶೋಕ ಪಡಬೇಕಾಗುತ್ತೆ, ಅಪಘಾತ ಸಂಭವ, ಸ್ಥಿರಾಸ್ತಿ ನಷ್ಟ ಸಂಭವ, ಇವೆಲ್ಲ ವಿಚಾರದಲ್ಲೂ ಕೂಡ ವೃಶ್ಚಿಕ ರಾಶಿ ಜಾತಕರು ಜಾಗ್ರತೆಯನ್ನು ವಹಿಸಿ. ಇದೆಲ್ಲ ದೀರ್ಘಕಾಲದ ಗ್ರಹಗಳ ಪ್ರಭಾವ. ಇದು ಲಾಂಗ್ ಟೈಮ್ ನಿಮ್ಗೆ ರಿಸಲ್ಟ್ ಕೊಡುತ್ತೆ. ನೀವು ಪ್ರತಿ ತಿಂಗಳು ನಮ್ಮ ಚಾನಲ್ ಅಲ್ಲಿ ತಿಂಗಳ ಭವಿಷ್ಯ ನೋಡ್ತಾ ಇದ್ರೆ ಅವಾಗ ಬೇರೆ ಗ್ರಹಗಳು ಶುಕ್ರ, ಬುಧ, ಚಂದ್ರ, ಮಂಗಳ ಗ್ರಹ, ಇವರೆಲ್ಲ ನಿಮಗೆ ಶುಭ ಫಲ ಕೊಡ್ಬೋದು. ಈ ಗ್ರಹಗಳು ನಾನು ಹೇಳ್ತಾ ಇರುವಂಥದ್ದು ದೀರ್ಘಕಾಲವಾಗಿ ಅಶುಭ ಫಲಗಳನ್ನ ಕೊಡ್ತಾರೆ. ಅದಕ್ಕೆ ಬೆಸ್ಟು ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ ಪರಿಹಾರ ಏನ್ ಮಾಡ್ಬೇಕು ನೀವು? ಪುಣ್ಯ ನದಿ ಸ್ನಾನ ಮಾಡಲೇಬೇಕು ವೃಶ್ಚಿಕ ರಾಶಿ ಜಾತಕರು. ಶ್ರೀ ಗುರು ಅಷ್ಟೋತ್ತರವನ್ನ ಪ್ರತಿದಿನ ಪಠನೆ ಮಾಡಲೇಬೇಕು. ಇದೆಲ್ಲ ನೀವು ಪರಿಹಾರ ಮಾಡಿಕೊಂಡ್ರೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಗುರುಗಳಿಗೆ ಗುರು ಸದ್ಗುರು ಈಶ್ವರ, ಓಂ ಸದ್ಗುರುವೇ ನಮಃ ಅನ್ನುವಂತಹ ಮಂತ್ರವನ್ನು ಕೂಡ ನೀವು ಜಪ ಮಾಡ್ಬೋದು. ಈಗ ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಪ್ರಿಯ ವೀಕ್ಷಕರೇ, ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಅಸ್ಟ್ರಾಲಜಿ ಅಂದ್ರೇನೆ ಲೈಟ್ ಆಫ್ ನಾಲೆಜ್, ಕತ್ಲಲ್ಲಿರೋಗೆ ಬೆಳಕನ್ನ ತೋರಿಸುವಂತಹ ಶಾಸ್ತ್ರ. ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತೀವಿ. ನಮ್ಗೇನು ಗೊತ್ತಿಲ್ಲ ಅಂದ್ರೂ ಕೂಡ ಬೆಳಕನ್ನ ತೋರಿಸುತ್ತೆ. ನೀವು ವಿಡಿಯೋ ಶೇರ್ ಮಾಡಿದ್ರೆ ಎಷ್ಟೋ ಜನಕ್ಕೆ ಪರಿಹಾರ ಏನ್ ಮಾಡ್ಕೋಬೇಕು ಕಷ್ಟದ ಸಮಯದಲ್ಲಿ ಅನ್ನುವಂಥ ವಿಚಾರ, ನಾನು ಈಗ ಹೇಳಿದಂಥ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಅದ್ರ ಪುಣ್ಯ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ನಮ್ಮ ಧರ್ಮವನ್ನ ನಾವು ರಕ್ಷಣೆ ಮಾಡ್ದಂಗಾಗುತ್ತೆ. ಧರ್ಮೋ ರಕ್ಷತಿ ರಕ್ಷತಃ. ನಮ್ಮ ಧರ್ಮ ಅಂದ್ರೆ ಏನು? ನಮ್ಮ ಸನಾತನ ಧರ್ಮ ಅಂದ್ರೆ ಚತುರ್ವೇದಗಳು, ಆ ವೇದದ ಅಂಗನೇ ಜ್ಯೋತಿಷ ಶಾಸ್ತ್ರ. ಒಂದು ನಿಮಿಷ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆ ಉತ್ತಮ ಆರೋಗ್ಯ ಸಿಕ್ಲಿ, ನಿಮಗೆ ಶಾಂತಿ ಸಿಕ್ಲಿ, ನಿಮ್ಮ ಜೀವನದಲ್ಲಿ ಮಂಗಳ ಆಗ್ಲಿ ಅಂತೇಳಿ ಶಾಂತಿ ಮಂತ್ರ ಹೇಳಿದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.